ಮಾವಿನ ತೋರಣ ಏನಕ್ಕೆ ಕಟ್ಟೋದು?
ಇದ್ರ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ನಾನು ವಿಜಯ ಕರ್ನಾಟಕ ವೆಬ್ಸೈಟಲ್ಲಿ ನೋಡಿ ತಿಳ್ಕೊಂಡೆ. ಸ್ವಲ್ಪ ಸ್ವಲ್ಪ ಹೇಳ್ತೀನಿ ಕೇಳಿಸ್ಕೊ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಆಗಿನ ಕಾಲದಿಂದಲೂ, ಪ್ರಾಚೀನ ಕಾಲದಿಂದಲೂ ಮಾವಿನ ತೋರಣ ಹಾಗೂ ವೀಳ್ಯದೆಲೆ ತೋರಣ ಕಟ್ಕೊಂಡ್ಬಂದಿದ್ದಾರೆ. ಅದು ಏನಕ್ಕಪ್ಪ ಅಂದರೆ, ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ತೊಳೆದು ಹಾಕಿ ಧನಾತ್ಮಕ ಶಕ್ತಿಯು ಹೆಚ್ಚಾಗುತ್ತದೆ, ನೆಲೆ ನೆಲೆಯೂರುತ್ತದೆ. ಅದು ಮೇಯ್ನ್ ಉದ್ದೇಶ. ಅದ್ರ ಜೊತೆಗೆ ಅದರ ಜೊತೆಗೆ ಇದು ಧಾರ್ಮಿಕ ಭಾವನೆಯು ಒಂದು ಉದ್ದೇಶ. ಕೆಲವೊಂದು ಮನೆಗಳಲ್ಲಿ ಯುಗಾದಿ ಹಬ್ಬ ಕಟ್ತಾರೆ. ಎಲ್ಲರ ಮನೇಲೂ ಆಲ್ಮೋಸ್ಟ್ ಇವಾಗ ಇವಾಗ ಬಂದಿರೋ ನಡ್ಕೊ ನಡೆದುಕೊಂಡು ಬಂದಿರೋ ಪದ್ಧತಿಯ ಪ್ರಕಾರ ಗಣೇಶ ಹಬ್ಬ ಆಗಿರ್ಬೋದು, ಯುಗಾದಿ, ದಸರಾ, ದೀಪಾವಳಿ ಎಲ್ಲ ಹಬ್ಬಕ್ಕೂ ನಮ್ಮ ಹಿಂದೂಗಳ ಪ್ರಕಾರ ಕಟ್ತಾನೆ ಇರ್ತಾರೆ. ಬಟ್ ಇದಕ್ಕೆ ಮೆಡಿಕಲ್ ರೀಸನ್ಸು ಇದೆ, ಸೈಂಟಿಫಿಕಲ್ ರೀಸನ್ಸು ಇದೆ. ಏನಪ್ಪ ಅಂದರೆ, ಇವಾಗ ನಾವು ಬಿಡುವಂಥ ಕಾರ್ಬನ್ ಡೈಆಕ್ಸೈಡ್ನ ಅದು ಹಿಡ್ಕೊಳ್ಳುತ್ತೆ, ನಮಗೆ ಆಮ್ಲಜನಕ ರಿಲೀಸ್ ಮಾಡುತ್ತೆ. ಆಮೇಲೆ ಬ್ಯಾಕ್ಟೀರಿಯಾಗಳು, ಸೊಳ್ಳೆಗಳು ಅದೆಲ್ಲ ಆಚೆಯಿಂದ ಬರೋದನ್ನ ತಪ್ಪಿಸುತ್ತೆ. ಆಮೇಲೆ ಮನೆಯ ಅಲಂಕಾರಕ್ಕೂ ಇದು ಅದ್ಭುತವಾಗಿ ಕಾಣಿಸುತ್ತೆ. ಪಾಯಿಂಟ್ಸ್ ರೀತಿ ಹೇಳ್ತೀನಿ ಕೇಳಿಸ್ಕೊ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವ. ವೀಳ್ಯದೆಲೆಯು ಶಿವ, ಗಣೇಶ ಮತ್ತು ಲಕ್ಷ್ಮಿಗೆ ಪ್ರಿಯವೆಂದು ಪರಿಗಣಿಸಲಾಗಿದೆ. ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ಇಡುವುದರಿಂದ ಮನೆಗೆ ಸಂತೋಷ, ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿ ಬರುತ್ತದೆ. ಕೆಟ್ಟ ಕಣ್ಣು ದೋಷ, ದೃಷ್ಟಿದೋಷ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ಮನೆಯನ್ನು ರಕ್ಷಿಸಲು ಇದು ಸಹಾಯ ಮಾಡುತ್ತದೆ. ಹಬ್ಬಗಳು ಮತ್ತು ಶುಭ ಸಂದರ್ಭಗಳಲ್ಲಿ ವೀಳ್ಯದೆಲೆಯು ತೋರಣವು ವಿಶೇಷವಾಗಿ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದರ ಜೊತೆಗೆ ಅದರ ಜೊತೆಗೆ ಆರೋಗ್ಯ ಪ್ರಯೋಜನಗಳು. ವೀಳ್ಯದೆಲೆಗಳು ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಆ್ಯಂಟಿಫಂಗಲ್ ಗುಣ ಗುಣಲಕ್ಷಣಗಳನ್ನು ಹೊಂದಿವೆ. ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆಯನ್ನು ಇಡುವುದರಿಂದ ಮನೆಯನ್ನು ಪ್ರವೇಶಿಸುವ ಗಾಳಿಯು ಶುದ್ಧವಾಗುತ್ತದೆ. ಸೊಳ್ಳೆಗಳು ಮತ್ತು ಇತರ ಕೀಟಗಳು ಮನೆಗೆ ಪ್ರವೇ ಪ್ರವೇಶಿಸುವುದನ್ನು ತಡೆಹಿಡಿಯಲು ಇದು ಸಹಾಯ ಮಾಡುತ್ತದೆ. ವಾಸ್ತುಶಾಸ್ತ್ರದಲ್ಲಿ ವೀಳ್ಯದೆಲೆ ತೋರಣ. ವಾಸ್ತುಶಾಸ್ತ್ರದಲ್ಲಿ ವೀಳ್ಯದೆಲೆಯನ್ನು ಮಂಗಳಕರವೇನು? ಇದಷ್ಟೇ ಅಲ್ಲ, ಇನ್ನೂ ಮಹತ್ವವಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಮುಂದಕ್ಕೆ ಸ್ವಲ್ಪ ಚೆನ್ನಾಗಿ ಮಾಡ್ತೀವಿ ವಿಡಿಯೋನ.